ನಮ್ಮ ನಾಯಕರು, ಕಾರ್ಯಕರ್ತರೆಲ್ಲ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದವರು ತಾವು ಆಗಮಿಸಿದ ತಮಗೆ ಪ್ರತ್ಯೇಕವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. ಏನು ಕಾರ್ಯಕ್ರಮ ಅಂದರೆ, ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು ಜೆ ಡಿ ಎಸ್ ಇಪ್ಪತ್ತೈದು ವರ್ಷ ಪೂರೈಸೋದ್ರಿಂದ ಬೆಳ್ಳಿ ಹಬ್ಬದ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಪೂರ್ವಭಾವಿ ಸಭೆ ನಾವು ಕರೆದಿದ್ವಿ. ನಮ್ಮ ಜೆ ಡಿ ಎಸ್ ನಾಯಕರಾದಂಥ ಎ ಕೆ ಕೃಷ್ಣಾರೆಡ್ಡಿ ಅವರ ಅನುಪಸ್ಥಿತಿಯಲ್ಲಿ ನಾವು ಈ ಒಂದು ಸಭೆ ಕರೆದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ತಮ್ಮನ್ನು ಆಹ್ವಾನಿಸಿ ಆಹ್ವಾನಿಸಿದ್ದೀವಿ.
ನಿಮ್ಮ ಮುಖಾಂತರ.
ತಮ್ಮ ಮುಖಾಂತರ ಇಲ್ಲಿ ಬರದೇ ಇದ್ದ ನಮ್ಮ ಕಾರ್ಯಕರ್ತರು ಆ ನಾಯಕರಾಗಲಿ ನಾಯಕರಾಗಲಿ, ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಕೋಲಾರ ರಸ್ತೆಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತ್ಯೇಕ ಪೂಜೆ ಇದೆ.
ಕೋಲಾರ ಆಂಜನೇಯ
ಆ ಪೂಜೆ ಮುಗಿಸ್ಕೊಂಡು ರೋಡ್ ಮ್ಯಾಪ್ ಅಲ್ಲಿಂದ ಕೋಲಾರ ಕ್ರಾಸು, ಕೋಲಾರ ಕ್ರಾಸಿಂದ ತೇಳೂರು ಸರ್ಕಲ್ಲು, ತೇಳೂರು ಸರ್ಕಲಿಂದ ಕಾರ್ ಸ್ಟ್ಯಾಂಡು ಮತ್ತು ತಾಲೂಕು ಆಫೀಸ್ ಸರ್ಕಲ್ಲು, ಅಲ್ಲಿಂದ ಪಿ ಸಿ ಆರ್ ಕಾಂಪ್ಲೆಕ್ಸು, ಜೊತೆಗೆ ಅಲ್ಲಿಂದ ಗಜಾನ ಸರ್ಕಲ್ ಮತ್ತು ಈ ಪಂಪ್ ಹೌಸ್ ಆಪೋಸಿಟು ನಮ್ಮ ರೆಡ್ಡಪ್ಪನವರ ಕಲ್ಯಾಣ ಮಂಟಪ ನಡೀತಾ ಇದೆ ಹೊಸದಾಗಿದೆ.
ಕಲ್ಯಾಣ
ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸಮಾರೋಪ ಸಮಾರಂಭ.
ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ನಾಯಕರು, ಕಾರ್ಯಕರ್ತರು ಆಗಮಿಸಬೇಕು ಈ ಪತ್ರಿಕಾ ಮುಖಾಂತರ ನಾವು ಅವರನ್ನ ಕೋರ್ಕೊಳ್ತಾ ಇದ್ದೀವಿ. ಇದೊಂದು ಕಾರ್ಯಕ್ರಮ.